ಬಾ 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 ಬಿ ಅಣ್ಣ, ಇದು ಯಾವ್ದು ಇರ್ತದೆ ಎಬ್ಬಿಸೋಣ ಸ್ವಲ್ಪ ನೋಡೋದು ಚಂದ ಐತಿ ಸ್ನೇಹಿತರೆ.
ಹೇಳಿ ಹೇಳಿ
ಇಲ್ಲಿ ನೋಡ್ರಿ, ಯಾವ ಜಾತಿ ಬರುತ್ತೆ ಅಣ್ಣ ಇದು? ಒಂದು ವೇಳೆ ನಮಸ್ತೆ, ಎಮ್ಮೆ ಮಾರ್ಕೆಟ್ ವ್ಯೂ ನೋಡ್ತಾ ಇದ್ರಿ. ಭಾನುವಾರ ಕಳೆದ ವಾರ ಸ್ವಲ್ಪ ಪ್ರಾಬ್ಲಮ್ ಆಯಿತು ಕಣ್ರಿ. ವೀಡಿಯೋ ಕೆಲವು ದಲ್ಲಾಳಿಗಳಿಂದ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆ ಅಡ್ಡಿಯಾಗಿ ಸ್ವಲ್ಪ ಡಿಲೀಟ್ ಮಾಡಿಸಿದ್ರು ಪುಣ್ಯಾತ್ಮರು. ಇರಲಿ, ಈ ವಾರ ಏನು ಮಾಡ್ತಾರೆ ನೋಡೋಣ. ಆದರೂ ಮಾರ್ಕೆಟಿಗೆ ನುಗ್ಗಿದ್ದೀನಿ, ನಿಮ್ಮೆಲ್ಲ ಸಪೋರ್ಟ್ ಹೀಗೆ ಇರಲಿ. ಎಮ್ಮೆ ಎಂಥ ಗಾತ್ರ ಮಲಗೈತಲ್ಲಪ್ಪ, ಕೇಳೋಣ ಯಾವುದು ಎಮ್ಮೆ ಯಾವ್ದು ರೇಟು ನೋಡ್ಕೊಂಟು ಹೋಗೋಣ. ಬಾ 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 ಬಿ
ಹಾಂ,
ಸೌಕರ್ಯ ಯಾವ ಜಾತಿ ಬರ್ತಿದ್ದು?
ಇದು murra ಬರ್ತೈತ್ರಿ.
ಸೂಪರ್ ಬಿಡು, ಏನು ಚಂದ ಐತಿ. ಎಷ್ಟು ಸೂಲು ಹಲ್ಲಿಂದ್ರಿ?
ಇದು ಮೂರನೇ ಕರ ರೀ ಈಗ ಹಾಕಿದ್ರೆ.
ಮೂರನೇ ಕರ. ಆ ಕಡೆದು ಮೂರನೇ ಕರ.
ಆ ಕಡೆದು ಮೂರನೇ ಕರ ರೀ.
ಎರಡು ಬಾರಿ ಚಂದ ಹೆವಿ ಗಾತ್ರ ಇದಾವಲ್ರಿ. ಬಾಬಾ ಜೋಡಿ ಏನು ಹೇಳ್ತಾ ಇದ್ರಿ ಇದಕ್ಕೆ?
ಇವಾಗ ಜೋಡಿ 1.80 ಹೇಳ್ತಾವ್ರಿ.
1.80 ಜೋಡಿ ಹೇಳ್ತಾ ಇದ್ದೀರಿ ಅಣ್ಣ.
ಹ್ಞೂ ರೀ.
ಜೋಡಿ 1.80 ಹೇಳಿದಾರೆ ಅಂದರೆ 90,000 ಆಸುಪಾಸು. murra ಕ್ರಾಸ್ ಬೀಡ್ ಅಂತ ಹೇಳ್ತಾರೆ. ಬಟ್ ಹೇಳ್ತಾರೆ ಜಾತಿಯಲ್ಲಿ ಮಿಕ್ಸ್ ಬರುತ್ತೆ ಅಂತ, ಪ್ಯೂರ್ ಅಂತೂ ಇರೋದಿಲ್ಲ. ಹ್ಞೂ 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 ನಿಮಗೆ ಹಾಲು ಏನಿಂದ್ರು ನಿಮಗೆ 3-4 ಲೀಟ್ರ್ ಸಿಗ್ಬೋದು ಅಷ್ಟೇ. ಎಮ್ಮೆಯಿಂದ ಹಾಲು ಏನು ಸಿಗ್ಬೋದಣ್ಣ ಸಿಕ್ಕ್ರಿ ಇವು? ಹಾಲಿಂದ ಎಷ್ಟು ಸಿಗ್ಬೋದು ದಿನಕ್ಕೆ?
ಹಾಲು ಒಂದು ಹೊತ್ತಿಗೆ ಒಂದೊಂದು ಎಮ್ಮೆ 12 ಲೀಟ್ರ್ ಹಿಂಡ್ತಾವ್ರಿ, ಮುಂಜಾನೆ ಯಾರು ಸಂಜೆ ಯಾರು.
ಒಬ್ಬಾಬಾ, ಹೌದಾ?
ಹೌದು.
ಸರಿ, ನಂಬರ್ ಏನಾದ್ರು ಕೊಡ್ರಿ, ಎಮ್ಮೆ ಇಂಥ ಬೇಕಂದ್ರೆ ಫೋನ್ ಮಾಡ್ತೀವಿ ಅತ್ಲಾಗೆ.
ನಂಬರ್ ಇಲ್ರಿ ಅಣ್ಣ.
ನಂಗೆ ಅದೇ ಬೇಜಾರು, ಹೋಗಿ ನಂಬರ್ ಕೊಡಲ್ಲ ನೀವು. ಅಣ್ಣ ಇದು ಯಾವ್ದು ಇರ್ತದೆ ಎಬ್ಬಿಸೋಣ ಸ್ವಲ್ಪ ನೋಡೋದು ಚಂದ ಐತಿ.
ಹೇಳಿ ಹೇಳಿ ಹೇಳವ.
ಯಾವ್ದು ಸೊಲ್ಟಿನ ಹೆಂಗೆ ಅಣ್ಣ ಇದು?
ಹಾಂ, ಸೊಲ್ಟಿ ರೀ.
ಸೊಲ್ಟಿ ವೇಗ ಹತ್ರ ಚಂದ ಐತಣ್ಣ. ಎಷ್ಟನೇ ಸೂಲು ಹಲ್ಲಿಂದ ಅಣ್ಣ ಇದು?
ಇದು ಮೂರು ಎಣ್ಣೆ ಸುಳ್ಳು ರೀ.
ಎರಡನೇ ಸೂಲಲ್ಲ, ಆರು ಹಲ್ಲು ಐತಾ?
ಆರಲ್ಲ ಐತಿ. ಹೌದು.
ಈಗ ಹಾಲಿಂದ ಹೆಂಗಿದೆ ಭರೋಸೆ ಇವೆಲ್ಲ?
ಹಾಲು 7-8 ಬರ್ತೈತಿ.
7-8 ಬರ್ತತೆ. ರೇಟ್ ಏನು ಕಟ್ಟಿದ್ರಿ ಅಣ್ಣ?
ರೇಟ್ 1.30 ಹೇಳಿದ್ರಿ.
1.30 ಹೇಳಿರಲ್ಲ. ಫೈನಲ್ ಆಗಿ ಬಂದ್ರೆ ಏನಾಗ್ಬೋದು ಕಡೆ ವ್ಯಾಪಾರದಾಗ ಬಂದರೆ?
ಇನ್ನೇನು 1.20 ಬಂದು ಕೊಡೋದು.
1.20 ಹೊಡೋದು. ರಿಂಗಿ ಏನು ಚಂದ ಹೊಡೆದೈತಿ.
ನಂಬರ್ ಕೊಡ್ರಿ ಸೌಕರ್ಯ ಯಾರ್ದಾರ. ಅದೇ ಈಗ ವ್ಯಾಪಾರ ಆಕತ್ತಿ, ನಂಬರ್ ಕೊಟ್ರೆ ನೀವು.
ಇನ್ನೂ 20 ದಿನ ಐತ್ರಿ ಟೈಮು.
20 ದಿನ, 20 ಡೇಸ್ ಐತಿ ಇನ್ನು. ಇದು ರಿಂಗಿ. ಹಾಂ ಸರ, ಯಾವ್ದು ಬರುತ್ತೆ ರೀ?
ಆ murra ಬರ್ತದ್ರಿ ಇದು.
murra ಭಾರಿ ಜೋರು ಐತೆ ರೀ. murra ಬರುತ್ತಂತೆ, ಜೋರು ಐತಿ ಎಮ್ಮಿ. ಸರ, ಸೂಲಲ್ಲ ಏನೈತಿ ಎಮ್ಮಿದು?
ಅಣ್ಣ, ಈಗ ಯೂಟ್ಯೂಬ್ನಾಗ ಬಂದ್ ಮತ್ತೆ ದೊಡ್ಡ ದೊಡ್ಡ ರೇಟ್ ಹೇಳ್ತಾರ ಸುಳ್ಳ ನಿಮ್ ಯೂಟ್ಯೂಬ್ ಪ್ರಚಾರಕ್ಕಾಗಿ. ಇಲ್ಲಿ ಆಗೋದು 1 ಲಕ್ಷ ಕೇಳ್ತಾರಣ್ಣ.
ಹಾಂ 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 ಓಕೆ, ಆಯ್ತಪ್ಪ, ಆಯ್ತು.
1,10,000 ವ್ಯಾಪಾರ ಹೇಳಿದ್ವಿ. 1 ಲಕ್ಷಕ್ಕೆ ಎಮ್ಮೆ ಕೇಳ್ತಾರಣ್ಣ, ಕೊಟ್ಟಲ್ಲ ಅಣ್ಣ.
ಕೊಟ್ಟಿಲ್ಲ, ಇದು ಮಾತು. ನಂಬರ್
ಬಂದಾರ ಅಂತ ಹೆಂಗ ಹೇಳ್ಬಾರ್ದಣ್ಣ.
ಅವು ಕರೆಕ್ಟ್ ಹೇಳಿದ್ರಿ, ಅದು ನ್ಯಾಯಯುತವಾದ ಮಾತದು, ಒಪ್ಕೊತೀನಿ, ಒಪ್ಕೊಂಡಿದ್ದು ಮಾತದು.
ಈಗ ಬೀಜ ಮಾತು ಮಾತಾಡಿದ್ವಿ.
ಏನ್ ಬಂಗಾರ ಇಂತ ಏನಂಗಿಲ್ಲಣ್ಣ.
ಹಾಂ ಹಾಂ
4 ಲೀಟರ್ ಹಾಲು ಬರ್ತಣ್ಣ ಕರ ಹಾಕಿದ್ಮೇಲೆ.
ಆರಲ್ಲ ಐತಲ್ಲ.
ಒಂದನೇ ಸುಲಕ್ಕ 6-7 ಬಂದೈತೆ.
ಖುಷಿ ಆಯ್ತಪ್ಪ, ಹಿಂಗೆ ಒಳ್ಳೆ ಹಿಂಗೆ ಮಾಹಿತಿ ಕೊಟ್ಟರೆ ಜನಕ್ಕೆ ಒಂದು.
ಒಂದನೇ ಸುಲಕ್ಕ 6-7 ಬಂದೈತೆ ಅಣ್ಣ.
ಹಾಂ ಹಾಂ ಯಾರು ನಂಬರ್ ಕೊಟ್ಟರೆ ಚೆನ್ನಾಗಿತ್ತಪ್ಪ, ಹೇಳ್ರಿ. 9071844561. ಓಕೆ. ಎಮ್ಮೆ ಭಾರಿ ಜೋರು ಐತಪ್ಪ.
ಎರಡಲ್ಲ ಐತ್ರಿ ಕರ.
ಎರಡು ಹಲ್ಲ.
ಇಲ್ಲ ಕೊಡಂಗಿಲ್ಲ. ಈಗ ಹೇಳೇನಿ, ಎರಡು ಕಮ್ಮಿ ಆದ್ರೆ ಹಿಡ್ಕೊಂಡು ಹೋಗ್ರಿ.
ಯಾವ್ದು ಬರುತ್ತೆ ಜಾತಿ ಇದು? ಸೊಲ್ಟಿ ಬರ್ತಾನೆ
ಹಾ, ಜಾಪ್ರಿ ಬರ್ತೈತ್ರಿ.
Murrah cross. Super.
Number ಲೇಯಾ ಕ್ಯಾ ಬಾ, ನಂಬರ್ ಲೇಯಾ.
ರೇಟ್ ಏನೈತ್ರಿ ಇದು? ರೇಟ್ ಏನೈತಿ ರೇಟ್?
ರೇಟ್ ಇದು 80,000ಕ್ಕೆ ಆಗೈತೆ ನೋಡ್ರಿ.
ಹೌದಾ, ಆಗೈತಾ?
ನಡಿ.
ಹಾಂ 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 3 ಲೀಟ್ರ್ ಸಿಗುತ್ತಾ? ಕರು ಐತಾ? ಕ್ವಾಣನ ಯಾವ್ದಪ್ಪ?
ಎಣ್ಗಾರಣ್ಣ.
ಹೆಣ್ಗರ. ವಾವ್, ಹೆಣ್ಗರ ಸಿಗದೆ ಅದು ಅಪರೂಪ.
ಯಾವ ಊರ್ದಣ್ಣ? ಆಲ್ಕಟ್ಟಿ.
ಹಾವೇರಿ ಹತ್ರ ಹಾಲು ಕಟ್ಟಿ ಅಂತ ನೋಡ್ರಿ. ಹೆಣ್ಗರು ಇದೆ. ಯಾವ ಜವಾರಿನಾ ಇದು?
ಹಾ ಅಣ್ಣ. ಹಾ, ಜವಾರಿ.
ಜವಾರಿ
ಕರೆ ಸುಳಿದಣ.
ಕಡೆ ಸೂಲಿಂದ. ರೇಟ್ ಏನು ಕಟ್ಟಿದ್ದೀರಿ?
65 ಅಣ್ಣ.
65. ಫೈನಲ್ ಆಗಿ ಬಂದ್ರೆ ಏನಾಗ್ಬೋದು? ಆದರೆ ಓಕೆ, ನಂಬರ್ ಇಲ್ಲ.
55 ಅಣ್ಣ.
ಓಕೆ, ಹೇಳಿಲ್ಲಪ್ಪ ನಂಬರ್ ಅವರು. ಹೇ ಅಣ್ಣ ಬನ್ನಿ, ಮತ್ತೇನು ಸಮಾಚಾರ? ಆಯ್ತು.
ಯಜಮಾನ್ರು ಎಮ್ಮಿಗಳು. ಯಜಮಾನ್ರು ಯಾವ ಜಾತಿ ರೀ ಇದು? ಹಾಂ, ಸೊಲ್ಟಿ ಬರ್ತತ ಹೆಂಗೆ?
ಸಾಲ್ಟಿ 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 ಮುರುಗಿ ಅದು.
ಸೊಲ್ಟಿ ಬರ್ತತೆ. ಅಲ್ಲ, ಸೂಲ್ ಎಷ್ಟನೇದು ಇದು?
ಹೊಟ್ಟೆಗುಡ್ಡಿ 3.
ಮೂರನೇದು ಏನದು? ಒಂದು 3-4 ಲೀಟ್ರ್ ಹಾಲು ಸಿಗುತ್ತೆ.
4 5 ಹೇಳ್ತಾರೆ.
4-5. ಏನು ಹೇಳಿದ್ರಿ ಜೋಡಿ?
ಜೋಡಿ 1.75 ಹೇಳ್ತಾರೆ.
ನೀವು 75 ಹೇಳಿರಿ. ಕಡೆದಾಗ ಏನು ಬಿಡ್ಬೇಕಂತ ಮಾಡೀರಿ ಯಜಮಾನ್ರೆ? ಕಡೆಯದ ವ್ಯಾಪಾರ ಬಂದ್ರೆ ಏನು ಎಷ್ಟಕ್ಕೆ ಬಿಡ್ಬೇಕಂತ ಮಾಡೀರಿ?
1.50.
1.50. ಆಯ್ತು ಯಜಮಾನ್ರೆ, ಆಯ್ತು, ಒಳ್ಳೇದಾಗಲಿ. ಫೋನ್ ನಂಬರ್ ಕೊಡ್ತೀರಿ? ಫೋನ್ ನಂಬರ್ ಏನಾದರೂ?
ಫೋನ್ ನಂಬರ್ ಎದಕ್ಕೆ ಬೇಕು?
ಯಾರು ಎಮ್ಮೆ ಬೇಕಂದ್ರೆ ನಾನು ಬೇಕಣ್ಣ ಬರ್ತಾಯಿದ್ದೀನಿ ಮಾರ್ಕೆಟಿಗೆ, ನಾಳೆ ಕೊಡ್ತೀನಿ ಅಣ್ಣ ಅಂತಂದ್ರೆ ನೀವು ಹ್ಞೂ ಆಯ್ತು ಬಾರಪ್ಪ ಅನ್ಬೋದು.
ಇವತ್ತ ಬರ್ಬೇಕಲ್ಲ ಮಾರ್ಕೆಟ್ಗೆ, ನಾಳೆ
ಇವತ್ತೆಲ್ಲ ನೆಕ್ಸ್ಟ್ ವಾರ ಹುಡ್ಕೊಂಬರ್ತಾರಪ್ಪ, ಅಣ್ಣನ ಹತ್ರ ಎಮ್ಮೆ ಚೆನ್ನಾಗಿದ್ದು ಕೊಡಿಸ್ತತೆ ಅಂತೇಳಿ. ಸರಿ ಬಿಡಿ, ಒಳ್ಳೇದು, ನಂಬರ್ ಇಲ್ಲ. ಸ್ನೇಹಿತರೆ, ಸೌಕರ್ಯ ಯಾವ್ದು ಬರುತ್ತೆ ಜಾತಿ ಇದು? ಹ್ಞೂ ಹ್ಞೂ ಸೊಲ್ಟಿ. ಆಗಲಿ ಬಿಡ್ರಿ. ಏನು ರೇಟ್ ಹೇಳಿದಾರೆ ನಿಮ್ಮ ಸೌಕರ್ಯ?
98 ರೀ.
98. ಇದು ಗೊತ್ತ? ಓಯ್ ಬಿಡಮ್ಮ, ಗುದ್ಬೇಡ. ಲಾಸ್ಟ್ ಬಂದರೆ ಎಷ್ಟಕ್ಕಾಗ್ಬೋದ್ರಿ? ಆದ್ರೆ ಯಾವ್ದು ಆ ಕಡೆದಾ?
ಆ ಕಡೆದ್ದು.
ಹಾಂ ಹಾಂ, ಇದು
ಇದು 50 ಹೇಳಿದ್ವಿ.
ಪಾಪ 50.
ಆರಾಮಿದೆಯಾ?
ಎಷ್ಟು ಸೂಲು ಏನಿರ್ಬೋದು ರೀ ಇದ್ರೆ ಇವು?
ಅವು ಫಸ್ಟ್ನೇ ಕರು.
ಫಸ್ಟ್ ಎಕರೆಗಳ ಏನಿವೆಲ್ಲ? ಸರಿ, ನಿಮ್ಮ ನಂಬರ್ ಸಿಗಲ್ಲ.
ಫೋನು ನಮ್ಮ ಚಾಣಿ ಕಸಂಡುಗಳ.
ಯಾರು ಯಾರು ನಂಬರ್ ಇಲ್ಲ. ಎಮ್ಮೆ ವಿಡಿಯೋ ಇನ್ಫಾರ್ಮೇಷನ್ ಸರಿ ಸಿಗಲ್ಲ. ಸುಮಾರು ಜನ ಯೂಟ್ಯೂಬರ್ ನಾವು ಭೇಟಿ ಆಗ್ತೀವಿ, ಒಬ್ರಿಗೊಬ್ರು ಮಾತಾಡೋ ಸಂದರ್ಭದಲ್ಲಿ ಗೊತ್ತಾ ಎಲ್ರಿಗೂ ಅದೇ ಪ್ರಾಬ್ಲಮ್. ಏ ಸೌಕರ್ಯ ಯಾವ್ದು ಬರುತ್ತೆ ಜಾತಿದು ಎಮ್ಮೆ?
ಜವಾರಿ ಜವಾರಿ.
ಜವಾರಿ. ಎಷ್ಟು ಸೂಲು ಹಾಲು ನಾವು ಇವು?
ಎರಡನೇ ಸೋಲು.
ಎರಡನೇ ಸೂಲು.
ಹಾಂ,
ಹಾಲು ಎಷ್ಟು ಸಿಗ್ಬೋದು ಸಿಕ್ಕರೆ?
ಹಾಲು 4 5.
ಗಬ್ಬನ ಈಗ
ಹಾಂ, ಗಬ್ಬ.
ಏನು ರೇಟ್ ಕಟ್ಟಿದ್ದೀರಿ ಕಡೆದಾಗಿ?
72 ಹೇಳಿದ್ವಿ. ಕಡೆ ಕೊಡೋದು 68.
ಹಾಂ, 68.
168.
93
93 80 73 03 ಎಷ್ಟು? 44. ಆಯ್ತಣ್ಣ. ಎಮ್ಮೆ ಮಾರ್ಕೆಟ್ ಪಕ್ಕದಾಗೆಲ್ಲ ವ್ಯಾಪಾರ ಆಗಿ ನಿಂತಿರ್ತಕ್ಕಂತಹ ಎಮ್ಮೆಗಳು ಇವೆಲ್ಲ ನೋಡ್ತಾ ಇದ್ರಿ. ಇವೆಲ್ಲ ಕಟ್ಟಿದ್ದಾರೆ, ಆಲ್ಮೋಸ್ಟ್ ಸೋಲ್ಡ್ ಔಟು. ಬೇರೆ ಕಡೆ ಹೋಗೋವೆಲ್ಲ. ಏನ್ರಿ ವ್ಯಾಪಾರ ಆದವು ಇವೆಲ್ಲ? ನೋಡು ಯಾರು ಸಾವ್ಕಾರ ಅವ್ರು ಮಾತಾಡ್ಸಂಗಿಲ್ಲ ಬಿಡು, ವ್ಯಾಪಾರ ಆಗಿದಾವ ಇಲ್ಲ ಅಂದ್ರೂ ಹೇಳಲ್ಲ ಅವ್ರು.
ಇಳೆ ಅದೇ ಕೊಡೆ ಇಷ್ಟೇ ಕೊಡಿ.
ನಮ್ಮ ಕಾಂತೇಶ್ ಎಮ್ಮೆ, ಕಾಂತೇಶ್ ಡೈರಿ ಫಾರಮ್ನವ್ರು ನಾವು. ಎರಡು ಎಮ್ಮೆ ಇದ್ದಾವೆ ಅಣ್ಣವ್ರದ್ದು. ಸರ್ ಯಾವ ಜಾತಿ ಇದು?
ಈ ಸರ್ murra ಸರ್ ಪ್ಯೂರ್, ಇವಾಗ ಎರಡಲ್ಲಿನ ಮಣಕ.
ಪ್ಯೂರ್ murra. ಎರಡಲ್ಲಿ ಮಣ್ಕಾನ ಚಂದ.
ಹೌದು ಸರ್, ಹೌದು.
ಕಾಂತೇಶ್ ಅಣ್ಣವ್ರದ್ದು ಏನಿದೆ ಡೈರಿ ಫಾರಮ್ ಇದೆ ಕಾಂತೇಶ್ ಅವ್ರದ್ದು. ಅವ್ರ ನೋಡ್ತಿದ್ದಾರೆ. ಹ್ಞೂ ಹ್ಞೂ ಮಣ್ಕ ಇನ್ನು. ಸರ ಬೆಲೆ ಏನು ಹೇಳ್ತೀರಿ ರೇಟು?
ಸರಿ, ಇದು 55,000 ಹೇಳ್ತೀವಿ
55. ಹ್ಞೂ ಹ್ಞೂ ಸ್ನೇಹಿತರೆ 55,000 ಹೇಳ್ತಿದ್ದಾರಲ್ಲ ಇದೇ ಎಮ್ಮೆ. ಹಾಲು ಎಷ್ಟು ತಗೋಬೋದು ತಗೊಂಡ್ರೆ?
ಸರ್. ಇದೊಂದು 3 ಲೀಟ್ರ್ ಬರ್ಬೋದು sir, 3, 3.5.
Okay okay okay, correct ಇದೆ. ನಂಬರ್ ಕೊಡ್ರಿ ಹಂಗೆ ನಿಮ್ಮದು.
ಸರ್, ನಮ್ಮಲ್ಲಿ ಯಾವ್ದಾದ್ರು ಜಾಫರ್ಬಾದಿ ಒಳ್ಳೆ murra ಎಮ್ಮೆ ನಿಮ್ಮ ಇದ್ರು ತಗೋತೀವಿ, ಕೊಡ್ತೀವಿ.
ಹ್ಞೂ
ನಮ್ಮ ಕಾಂತೇಶ್ ಡೈರಿ ಫಾರ್ಮ್ ಅಂತ ಬ್ಯಾಡಗಿ ಒಳಗೆ.
ಹ್ಞೂ
ನಮ್ಮ ಬ್ರದರ್ ಇವರೇ ಎಲ್ಲ ಇನ್ಚಾರ್ಜ್, ಅವನ್ನೆಲ್ಲ ಮಾಡೋದು, ಮೇಂಟೈನ್ ಮಾಡೋದು.
ಹಾಂ ಹಾಂ ಹಾಂ
ನಮ್ಮ ಆತ್ಮೀಯ ಫ್ರೆಂಡ್ ರವಿ ಅಂತೇಳಿ.
ಓಕೆ.
8496869926.
8496869926. ಯಾವಾಗಲೂ ಸಿಗುತ್ತಾ ಎಮ್ಮೆಗಳು?
ಯಾವಾಗಲೂ ಸಿಗುತ್ತೆ ಸರ್, 24 ಅವರ್ಸ್.
ಶಬಾಷ್. ಇದ್ಯಾವ್ದು ಬರುತ್ತೆ ಜಾತಿ ಇದು? ಜವಾರಿ. ಜವಾರಿ ಎಮ್ಮೆ.
ಇಲ್ಲ 500 ಮತ್ತಂತ.
ಸೂಲು ಹಲ್ಲು ಏನೈತೆ ಸರ್ ಇದು? ಬಾಯಿಗುಡೈತಾ? ಸೂಲು ಈಗ? ಹ್ಞೂ ಹಾಲು ಎಷ್ಟು ತಗೋಬೋದು ತಗೊಂಡ್ರೆ? 3 ಲೀಟ್ರು. ರೇಟ್ ಏನು ಕಟ್ಟಿದ್ರಿ? 38? ಓಕೆ, ಫೈನಲ್ಲೇನಾ ಹೆಂಗೆ ಅದು? ಹ್ಞೂ ನಂಬರ್, ಫೋನ್ ನಂಬರ್ ಸಿಗುತ್ತಾ? ಹಾಂ, 96 32 ಹಾಂ 15 82 82. ಓಕೆ. ಯಾವ್ದು ಬರುತ್ತೆ ಜಾತಿ ಅಣ್ಣ? ಹ್ಞೂ ರಿಂಗಿ ಚಂದ ಐತಿ. ಗಬ್ಬನಾ?
60,000 ಹೇಳ್ತೇವ್ರಿ, 55 ಬಂದು ಕೊಡ್ತೇವ್ರಿ.
ಹಾಂ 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 ಓಕೆ ಓಕೆ 65 ಹೇಳ್ತಾ ಇದ್ದೀರಾ?
ಮನ್ಯಾಗ ಐತೆ ನಮ್ದು.
ಏನ್ರಿ?
65 ಹೇಳ್ತಾ ಇದ್ದೀರಾ?
ಅಲ್ಲ ಅಲ್ಲ, 60 ಹೇಳ್ತೇವ್ರಿ, 55 ಬಂದ್ರೆ ಬಿಡ್ತೇವೆ.
ಹಾಂ ಹಾಂ 55 ಬಂದರೆ ಬಿಡ್ತೀರಿ. ಸರಿ ಸರಿ ಅಪ್ಪಿ, ಸ್ವಲ್ಪ ಈ ಕಡೆ ಸೈಡ್ ಚಂದ ಇದೆ. ಇಳಿದ್ರೆ ಎಷ್ಟು ದಿನ ಇಳಿಬೇಕು ಇನ್ನೂ ಇದು?
ಒಂದು ದಿವಸ ಇಳಿತೈತಿ.
ಒಂದಿನ ಅಲ್ಲ. ಫೋನ್ ನಂಬರ್ ಏನು ಸಿಗುತ್ತಾ ಹೇಳಿ.
9980 456 808.
9980 456 808. ಹ್ಞೂ ಬಂಧುಗಳೇ, ಎಮ್ಮೆ ಮಾರ್ಕೆಟ್ ರಾಣೆಬೆನ್ನೂರು ಇನ್ಫಾರ್ಮೇಷನ್ ಸಿಕ್ಕಷ್ಟು ತಗೊಳ್ತಾ ಇದ್ದೀವಿ. ಸೌಕರ್ಯ ಯಾವ ಜಾತಿ ಇದ್ರಿ ಎಮ್ಮಿದು?
ಹಾಂ.
ಜವಾರಿ. ಹಾಂ ಹಾಂ ಎಷ್ಟು ಸೂಲಿಂದಿರೋ? ಎರಡನೇದಾ? ಗಬ್ಬೈತಲ್ಲ. ಹಾಲು ಎಷ್ಟು ಕೊಡ್ಬೋದು ಕೊಟ್ಟರೆ?
5 ಲೀಟ್ರ್.
5 ಲೀಟ್ರು. ರೇಟ್ ಏನು ಕಟ್ಟಿರಿ ಯಜಮಾನ್ರೆ?
ರೇಟು ನೀವೇನು ಕಟ್ತೀರಿ?
ಅಲ್ಲ, ಬೆಲೆ ನೀವೇನು ಹೇಳಿದ್ರೆ ನಮ್ಗೆ ಯೂಟ್ಯೂಬ್ಗೆ ಅನುಕೂಲ ಆಗುತ್ತೆ. ಏನು ರೇಟ್ ಕಟ್ಟಿದ್ದೀರಿ ಯೂಟ್ಯೂಬ್ ಚಾನಲ್ಗೆ ಹೇಳಿದರೆ ಇಷ್ಟು ನಾವು ಹೇಳ್ತೀವಿ ಯೂಟ್ಯೂಬ್ ಕಡೆಯಿಂದ. ಏನು ರೇಟ್ ಆಗ್ಬೋದು ಆದರೆ?
ಇದ
ಹಾಂ
61, 62.
ಹಾಂ 61 62. ಓಕೆ, ಇದು ಜವಾರಿ 61 62, ಒಂದು 5 ಲೀಟ್ರು ಅಂತ ಹೇಳಿದ್ರೆ ಫೈನಲಾಗಿ ಒಂದು 40ಕ್ಕೆ ಸಿಗುತ್ತಾ? ಸಿಗಲ್ಲಲ್ಲ. ಹ್ಞೂ ಗಲಗಲ ಅಂದ್ರೆ ಸಿಕ್ಕಿಲ್ಲ. ಯಾವ ಊರಿನವ್ರು ಯಜಮಾನ್ರೆ?
ಬೆಳಗ್ಗೆ ಬಂದ್ರೆ ಫಸ್ಟ್ ಪಾರ್ಟಿ 60,000ಕ್ಕೆ 1,000 ಕಮ್ಮಿ ಕೊಡ್ರಿ ಅಂದ್ರೆ ಫಸ್ಟೇ ಬಂದು 5 ನಿಮಿಷಕ್ಕೆ.
ಹಾಂ ಹಾಂ ಕೊಟ್ಟಿಲ್ಲ. ಏನು ಮಾಡ್ತಾರೆ ನಿಮ್ದು ಪಾಪ ಮಾಲ್ ಹಂಗೈತಿ, ಏನು ಮಾಡ್ತೀರಿ?
ಬಾ.
ಹ್ಞೂ ಜವಾರಿ ಪುಟ್ಲಾರಿ ಗಬ್ಬನಾ?
ತೊಡೆ ತೊಡೆ ಬಾ. ಬಾ ಗಬ್ಬ.
ಇನ್ನೆಷ್ಟು ದಿನ ಕಾಯ್ಬೇಕು?
ಇನ್ನೊಂದು 2 ದಿನ ಬೇಕು ಕರ ಹಾಕಕ್.
ಯಾವ ಜಾತಿ ಇದು?
ಇದು ಜವಾರಿ, ಇದು ಪಲ್ಟಿ ಕ್ರಾಸು.
ಸೊಲ್ಟಿ. 3 ಲೀಟ್ರ್ ಹಾಲು ಸಿಗ್ಬೋದಾ?
ಹಾ, ಐತೆ.
ಏನು ಹೇಳ್ತೀರಿ ರೇಟು?
48 ಇದೆ.
48 ಫೈನಲ್?
40ರ ಮ್ಯಾಕ್ ಕೊಡೋದು.
40 ಮೇಲೆ. ಹ್ಞೂ ಹ್ಞೂ ಆಗ್ಬೋದು. ನಂಬರ್ಗೆ ಸಿಗುತ್ತೇನಪ್ಪ?
ಹಾಂ, ಐತೆ.
ಹೇಳಿ ನಂಬರ್.
63 63 62 60 29 44.
ಎಷ್ಟು? 63 62 60 29 44. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಯಾವ ಜಾತಿ ಬರುತ್ತೆ ಅಣ್ಣ ಇದು? ಜಾತಿ ಯಾವುದು ಎಮ್ಮೆದು?
ಇದಣ್ಣ murra cross.
Murrah cross. Correct ಹೇಳಿದ್ರೆ ನೋಡ್ರಿ ನೀವು, murra ಕ್ರಾಸ್ ಅಂತ. ತುಂಬ ಜನ ಇಲ್ಲ ಪ್ಯೂರ್ ಅಂದ್ಬಿಡ್ತಾರೆ, ಕ್ರಾಸ್ ಕರೆಕ್ಟ್ ಇದೆ ಅಣ್ಣ. ಆದರೆ ಅದು ತುಂಬ ಗಾತ್ರ ಆಗೈತೆ, ಭಾರಿ ಜೋರೈತೆ. ಗಬ್ಬ ಅಣ್ಣ ಈಗ ಗಬ್ಬ ಐತಾ? ಹ್ಞೂ ಹ್ಞೂ ನೆಕ್ಸ್ಟ್ ಇದಕ್ಕೆ ಇಳಿಬೇಕಣ್ಣ ಹೇಳಿದ್ರೆ?
12 ದಿವಸ ಬೇಕು.
12 ದಿವಸ. ಹಾಲು ಏನು ತಗೊಬರೋಣ ತಗೊಂಡ್ರೆ? ಹಾಲು 7 ಲೀಟ್ರು. ವ್ಯಾಪಾರ ಏನು ಹೇಳಿದ್ರಿ? 1.10. ಫೈನಲ್ ಆಗಿ ಬಂದರೆ?
ಎರಡು ಹೆಚ್ಚು ಕಮ್ಮಿ ಕೊಡ್ತೀವಿ ನಾವು.
ಓಕೆ, ಒಂದು 75 80 ಹತ್ರ ಸಿಗುತ್ತಾ? ಇಲ್ಲ ಇಲ್ಲ. ಏನಾದರೂ ಹೇಳಿ, ಯೂಟ್ಯೂಬ್ ಚಾನಲ್ಗೆ ನಂಬರ್ ಹೇಳಿ ಏನಾದ್ರು. 7899902548. Thank you ಅಣ್ಣ. ನಿಮ್ಮದೊಂದು ಎಮ್ಮೆದು ವೀಡಿಯೋ ಮಾಡ್ಕೊಳ್ಳೇನಪ್ಪ ಯೂಟ್ಯೂಬ್ ಚಾನಲ್ಗೆ.
ಹಾಂ, ಮಾಡ್ತೇವೆ.
ಯಾವ ಜಾತಿ ಬರುತ್ತಪ್ಪ ಇದು? ಜವಾರಿ ಅಲ್ಲ? ಎಷ್ಟು ಸೂಲು ಹಲ್ಲಿಂದಪ್ಪ?
ಇದು ಮೂರನೇ ಸುಳ್ಳು ಇದು.
ಮೂರನೇ ಸೂಲು. ಹ್ಞೂ ಹ್ಞೂ ಹಾಲು ಎಷ್ಟು ಕೊಡ್ಬೋದು ಕೊಟ್ಟರೆ?
4 ಲೀಟರ್ 5 ಲೀಟರ್ ಬರ್ತೈತೆ.
ಹ್ಞೂ. ರೇಟ್ ಏನು ಕಟ್ಟಿದ್ರಿ?
60,000 ಹೇಳಿ.
60,000 ಕಟ್ಟಿದ್ರಿ. ಫೈನಲ್ ಬಂದ್ರೆ ಏನಾಗ್ಬೋದು?
56,000 ಬಂದು ಕೊಡಿ.
56,000.
93.
ಓ ಅಣ್ಣ.
93 53.
93 53 62
53. 62. 36.
36
93.
93 53 67 46 10. ನೋಡಪ್ಪ, ಗುಡ್. ಅಲ್ಲ, ಸ್ಪೆಕ್ಟ್ ಹಾಕಿರೋದು ನೋಡಬಾರ್ದ ಏನು? ಇಲ್ಲಿ ಬಿದ್ದಿತ್ತ ಸ್ಪೆಕ್ಟ್ ಹೆಂಗೆ ಅದು? ಕರು ಯಾವ್ದಿದು? ಜಂತಾಗಿದೆ ನೋಡಿ ಜರ್ಸಿಗೆ, ನಿಮ್ಮ ಜರ್ಸಿಗೆ.